Kolar ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಕಸಾಬಾ ಹೋಬಳಿ ವೈಕೋಗಿಲೇರು ಗ್ರಾಮಕ್ಕೆ ಸೇರಿದ ಸರ್ವೆ ನಂಬರ್ ಅರವತ್ಮೂರರಲ್ಲಿ ನೂರ ಎಪ್ಪತ್ತು ಎಕರೆಯನ್ನ ಬಡವರಿಗೆ ಸೇರಿದ ಜಮೀನು ಅಕ್ರಮವಾಗಿ ತಮ್ಮ ಹೆಸರಿಗೆ ಮಾಡಿಕೊಳ್ಳಲು ನಕಲಿ ದಾಖಲೆ ಸೃಷ್ಟಿಸಿ ಹುನ್ನಾರ ನಡೆಸಲಾಗಿದೆ. ಹೌದು ವೀಕ್ಷಕರೇ, ಬ್ಯಾಚುಲ್ ಜನ್ ಗಂಡ ದಿವಂಗತ ದಸ್ತಗೀರ್ ಸಾಬ್ ಬಡ ಕುಟುಂಬದ ಜನರ ಆರೋಪ. ಸುಮಾರು ಸಾವಿರದ ಒಂಬೈನೂರ ಅರವತ್ತೊಂದು ಅರವತ್ತೆರಡರಲ್ಲಿ ಸರ್ಕಾರದಿಂದ ಬಡವರಿಗೆ ಮಂಜೂರಾದ ಜಮೀನನ್ನ ತನ್ನ ಹೆಸರಿಗೆ ದಾಖಲೆ ಬದಲಾಯಿಸಿಕೊಂಡು ಮುಳಬಾಗಿಲು ತಾಲೂಕಿನ ವೈಕೋಗಿಲೇರು ಗ್ರಾಮದ ಪ್ರಭಾವ ವ್ಯಕ್ತಿ ಹಾಗೂ ನಿವಾಸಿಯಾದ ಎಂ ಅಬ್ದುಲ್ ಸರ್ದಾರ್ ಬಿನ್ ಇಬ್ರಾಹಿಂ ಸಾಬ್ ಬಡ ಕುಟುಂಬದ ಭೂಮಿಯನ್ನ ಹಗರಣದಿಂದ ತಮ್ಮದಾಗಿ ಮಾಡಿಕೊಳ್ಳಲು ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಹುನ್ನಾರ ನಡೆಸಿದ್ದಾನೆ ಎಂದು ದಿವಂಗತ ದಸ್ತಗೀರ್ ಸಾಬ್ ಕುಟುಂಬದವರು ಆರೋಪ ಮಾಡಿದ್ದಾರೆ. ಇಲ್ಲಿ ಸಂಬಂಧಪಟ್ಟ ಇಲಾಖೆ ತಹಶೀಲ್ದಾರ್, ಆರ್ಐ, ಪೊಲೀಸ್ ಇಲಾಖೆ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡುತ್ತಿದ್ದಾರೆ ಎಂದು ಬತುಲ್ ಜಾನ್ ಜಾನ್ ಮಕ್ಕಳು ಮತ್ತು ಕುಟುಂಬದವರು ಆರೋಪವನ್ನ ಮಾಡುತ್ತಿದ್ದಾರೆ. ಅಕ್ರಮವಾಗಿ ಭೂಮಿ ಕಬಳಿಸಲು ಹುನ್ನಾರ ಮಾಡಿರುವ ಮೇಲೆ ನ್ಯಾಯಾಂಗ ತನಿಖೆಯಾಗಬೇಕು ಹಾಗೂ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅಂತ ಕುಟುಂಬದವರು ಆಗ್ರಹಿಸಿದ್ದಾರೆ. ವರದಿ Mukhtiyar R, A B News Kannada, Kolar.
ಎಲ್ರಿಗೂ ನಮಸ್ಕಾರ. ಈ ಮಾಧ್ಯಮ ಮಿತ್ರರಿಗೆ ಇದು ನಿನ್ನೆ ಆಗಿದ್ದ ವಿಷಯ ಏನಂದರೆ, ನಾವೊಂದು ಮಾಧ್ಯಮಕ್ಕೆ ಕೊಟ್ಟರೆ ಅವರು ನಮ್ಮ ಮೇಲೆ ನಮ್ಮ ಗುಡಿಸಲು ಹಾಕಿದರೆ ನಮ್ಮ ಗುಡಿಸಲು ಕಿತ್ಬಿಟ್ಟು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ತಪ್ಪುದ ತಪ್ಪು ಕಂಪ್ಲೇಂಟ್ಗಳನ್ನು ಕೊಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ ಗಮನಕ್ಕೆ ತರಬೇಕು. ಇದನ್ನು ಇದನ್ನು ಆದಷ್ಟು ಬೇಗ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡುತ್ತೇನೆ. ನಮಗೆ ಜಾಸ್ತಿ ಹಿಂಸೆ ಕೊಡ್ತಾ ಇದ್ದಾರೆ. ದಯವಿಟ್ಟು ಇದನ್ನು ಗಮನಕ್ಕೆ ತಂದು ನಮಗೇನಿದೆಯೋ ನ್ಯಾಯ ಕೊಡಿಸಿ ಸರ್.
ಎಲ್ಲರಿಗೂ ನಮಸ್ಕಾರ. ನಮ್ಮ ತಾಲೂಕು ಆಫೀಸಲ್ಲಿ ಚಾಮ ಅಧ್ವಾನ ಆಗಿಬಿಟ್ಟಿದೆ. ದಯವಿಟ್ಟು ನಮ್ಮೆಲ್ಲರಿಗೂ ನ್ಯಾಯ ಮಾಡಬೇಕು ಅಂತ ಇದು ಮಾಡ್ತಾ ಇದ್ದೀನಿ. ಇವ್ರ ಕುಟುಂಬ ಮೂರು ನಾಲ್ಕು ದಿವಸದಿಂದ ಬಂದು ಇಲ್ಲಿ ಇದು ಮಾಡ್ತಾ ಇದ್ದಾರೆ.
ಮೂರು ನಾಲ್ಕು ದಿವಸ ಅಲ್ಲಪ್ಪ, ಐದು.
ನಾವು ಬಂದು ಇದು ಮಾಡ್ತಾ ಇದ್ದೀವಿ. ನಮ್ಮದು ಬೇರೆ ಇರೋದು ಒಂದೂವರೆ ಎಕರೆ ಇದೆ.
ಐದು ವರ್ಷದಿಂದ ನಾವು ಇಲ್ಲೇ ಇದ್ದೀವಿ.
ರೀಸೆಂಟಾಗಿ ಅವ್ರ ಮೇಲೆ ಖಾತಾ ಮಾಡ್ಕೊಂಡಿದ್ದಾರೆ. ನಮ್ಮ ಹತ್ರ ನಮ್ಮ ತಾತಂದು ಎಲ್ಲ ಡಾಕ್ಯುಮೆಂಟ್ ಇದ್ದಾವೆ. ದಯವಿಟ್ಟು ನ್ಯಾಯ ಮಾಡಬೇಕು ಅಂತ ನಾವು ಮನವಿ ಮಾಡ್ಕೊತಾ ಇದ್ದೀವಿ. ನಮ್ಮ ತಂದೆಯವರು ಇದ್ದಾರೆ, ನಮ್ಮ ಅಣ್ಣ ಅವರು ಇದ್ದಾರೆ, ಇನ್ನು ಬೇರೆಯವ್ರದ್ದು ಜಮೀನು ಇದ್ದಾವೆ. ಇಲ್ಲಿ ಬಂದು ದಯವಿಟ್ಟು ನೀವು ಏನೋ ಒಂದು ನ್ಯಾಯ ಕೊಡಿಸಿ ನಮಗೆ. ಇಲ್ಲ ಅಂದರೆ ನೀವು ನಾವೇನೋ ಒಂದು ಕುಡ್ದು ಸತ್ತೋಗ್ತೀವಿ. ದಯವಿಟ್ಟು ನೀವು ಬಂದು ನಮಗೆ ನ್ಯಾಯ ಮಾಡಬೇಕು ಅಂತ ನಾವು ಮನವಿ ಮಾಡ್ಕೊತಾ ಇದ್ದೀವಿ. ಬೇಕಂದರೆ ನೀವು ನಮ್ಮನ್ನು ಸಾಯಿಸ್ಬಿಡಿ, ಈ ಜಮೀನು ಏನೋ ಒಂದು ಮಾಡಿಕೊಡಿ. ಹಿಂಗೆ ಹೋಗ್ತಾ ಇದ್ರೆ ಬಡವರು ಎಲ್ಲೋಗ್ಬೇಕು? ನೀವೇ ಒಂದು ಇದು ಮಾಡಬೇಕು, ಅನುಕೂಲ ಒಂದು ಮಾಡಬೇಕು. ನಿಮ್ಮನ್ನು ಇದು ಮಾಡ್ತಾ ಇದ್ದೀನಿ, ಬನ್ನಿ ಸರ್, ದಯವಿಟ್ಟು ಮಾಡಿಕೊಡಿ ಸರ್.
SIDDARAMAIYA ಸರ್ ಬೋಲೋ.
Sir ಎಲ್ಲರಿಗೂ ನಮಸ್ಕಾರ. ನಮ್ಮ ಜಮೀನ್ ಇದೆ, ಹೈದರ್ ಸಾಬ್ ಜಿ ಹೈದರ್ ಸಾಬ್ ಪದಂಘಟ್ಟ. ನಾ ಜಮೀನ್ ಇದೆ, ನಲ್ವತ್ತು ವರ್ಷ ಆಯಿತು ಬಿಟ್ಟು. ನನಗೆ ಏನು ತಿನ್ನಕ್ಕೆ ಗತಿ ಇಲ್ಲ, ಏನು ಮಾಡೋಕ್ಕಾಗಲ್ಲ. ನಾವು ಹೋಗಿದ್ರೆ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕೊಡ್ತಾರೆ ಸಂಬಳ ಅಷ್ಟೇ. ನಾವು ಎಲ್ಲಿ ಹೋಗ್ಬೇಕು, ಏನಂತ ಹೋಗ್ಬೇಕು? ನಕಲಿ ಡಾಕ್ಯುಮೆಂಟ್ ಮಾಡಿ ಇವರು ಅನ್ಯಾಯ ಮಾಡ್ತಾ ಇದ್ದಾರೆ. ನನ್ನ ನನ್ನ ಮೇ ಹೋಗಿದ್ರೆ ಅಲ್ಲಿ ಹೋಗಿದ್ರೆ ಹೊಡಿತಾರೆ ಅವರು.
ಹೊಡಿತಾರೆ.
ಹೋಗ್ತಾ ಸಾಕು, ಅಲ್ಲಿ ಹೋಗಕ್ಕೆ ಬರೋಕೆ ಇಲ್ಲ. ಈ ಹೆಸರು ಎಲ್ಲ ಮುಗಿಸ್ಬಿಟ್ಟಿದ್ದಾರೆ. ತಾಲೂಕ್ ಆಫೀಸ್ ಎಲ್ಲ ತಾಲೂಕ್ ಆಫೀಸ್ ಎಲ್ಲ ಮಾಡ್ತಾ ಇರೋದು ಪಿ ನಂಬರ್ ಎಲ್ಲ ಎಕ್ಸ್ಚೇಂಜ್ ಮಾಡಿಬಿಟ್ಟಿದ್ದಾರೆ ಅವರು. ಅವ್ರು ಏನನ್ನ ಮಾಡ್ಲಿ, ಅವರು ಪಿ ಜಮೀನ್ ಎಲ್ಲ ಪಿ ಜಮೀನ್ ಜಬರ್ ಎಲ್ಲ ಹಾಕೊಂಡು ಇಷ್ಟು ದಿವಸ ನಲ್ವತ್ತು ವರ್ಷ ಆಯ್ತು ನಮ್ದು ಎಲ್ಲ ಆಗಿತ್ತು.
ಪಿ ಜಮೀನ್ಗೆಲ್ಲ ಪಿ ನಂಬರ್ ಪಿ ನಂಬರ್ ಜಮೀನ್ಗಳೆಲ್ಲ ಅವರು ಬೌಂಡ್ರಿ ಹಾಕೊಂಡು
ನನ್ಗೆ ಏನಿಲ್ಲ, ತಿನ್ನೋಕೆ ಕುಡಿಯೋಕೆ ಏನಿಲ್ಲ. ನನ್ಗೆ ಏನನ್ನ ಮಾಡಿ ಸಹಾಯ ಮಾಡ್ಬೇಕು, ಇದ್ರ ಮಾ ನ್ಯಾಯ ಮಾಡ್ಲೇ ಮಾಡ್ಬೇಕು.
ನ್ಯಾಯ ಮಾಡಿ
ಇದು ಇದು ಖಚಿತಕ್ಕ ನಾ ನಾಲ್ಕು ಎಕರ ಎಂಟು ಗುಂಟ ನಮ್ದು ಮೇಲೆ ಇದ್ದು, ಅದೇ ನಮ್ಮ ನಮ್ಮ ಪೇಪರ್ ಐತೆ ನಮ್ಮ ಹತ್ರ, ಅದು ತೋರ್ಸಲ್ಲ.
ಇನ್ನೂರು ಎಕರೆ ಎಲ್ಲ ಇದು ಮಾಡಿರೋದು.
ಇನ್ನೂರು ಎಕರ ಎಲ್ಲ ಅದು ತೀರ್ಮಾನ ಮಾಡ್ಬೇಕು ಸರ್. ನೀವು ಎಲ್ಲ ಬರ್ಬೇಕು, ನಾವು ನೀವು ನೀ ಪಕ್ಷದಿಂದ ನಾವು ಬರ್ಕು, ನ್ಯಾಯ ಕೊಡ್ಬೇಕು ನೀವು.
ನ್ಯಾಯ ಬೇಕು.
ನನ್ಗೆ ನಮಸ್ಕಾರ ಸರ್, ಎಲ್ಲ ಎಲ್ಲ ಅವ್ರಿಗೂ ನಮಸ್ಕಾರ. ನನ್ಗೆ ನ್ಯಾಯ ಬೇಕು. ಸಿದ್ದರಾಮಯ್ಯ ಆಗ್ಲಿ, ಸಿದ್ದರಾಮಯ್ಯ ಸಾರು, ಡಿ ಕೆ ಶಿವಕುಮಾರ್, ಜಮೀರ್ ಅಹಮದ್, ನಮ್ಮ M L A Mulbagal M L A ಅವರೆಲ್ಲ ಬಂದ್ರು ನನ್ಗೆ ಸಹಾಯ ಮಾಡಿ ಎಲ್ಲ ನೀವು ಮಾಡ್ಬೇಕು. ಇದು ಎಲ್ಲ ಕ್ಲಿಯರ್ ಮಾಡ್ಬೇಕು ಎಲ್ಲ. ಇದು ಬಿಡಕ್ಕಾಗಲ್ಲ ಸರ್. ನೀವೆಲ್ಲ ದಯವಿಟ್ಟು ನಿಜ ಏನಿದೆಯೋ ಅಲ್ಲಿ ಕೂತ್ಕೊಂಡು ನೀವು ಮಾತಾಡೋಣ ಬನ್ನಿ ಸರ್, ಬನ್ನಿ ಸರ್.
ನಿಜ ಏನಿದೆ, ತಪ್ಪೇನಿದೆ?
ನಮಸ್ಕಾರ ಸರ್.
ಸರ್, ವಿಷಯ ಕೇಳಿದ್ರಲ್ಲ, ಈ ವಿಷಯ ಜಾಸ್ತಿ ದೂರ ಇದೆ. ಇದು ವೈಕೋಗ್ಲೇರು, ಮುಳಬಾಗಲ್ ತಾಲೂಕು ವೈಕೋಗ್ಲೆ ಗ್ರಾಮದ ಅರವತ್ತ್ಮೂರು ಪಿ ನಂಬರ್ ಲ್ಯಾಂಡ್ ಇದೆಲ್ಲ. ಸಿಕ್ಸ್ಟಿ ಒನ್ ಸಿಕ್ಸ್ಟಿ ಟೂ ಅಲ್ಲಿ ಯಾರ್ಯಾರಿಗೆ ಗ್ರ್ಯಾಂಟ್ ಆಗಿದೆಯೋ ಅದೆಲ್ಲ ಹಕ್ಕುಪತ್ರಗಳನ್ನು ಅವನು ಏನೋ ಮುಖಾಂತರ ಅವ್ರ ಹತ್ರ ಬಡವ್ರ ಹತ್ರ ತಗೊಂಡ್ಬಿಟ್ಟು ಕಬಳಿಸ್ಕೊಂಡ್ಬಿಟ್ಟು ಇದು ತಾಲೂಕು ಕಚೇರಿಯಲ್ಲಿ ದಾಖಲೆಗಳನ್ನು ಎಲ್ಲ ಧ್ವಂಸ ಮಾಡಿಕೊಂಡು ಈ ಕ ಕಾಂಪೌಂಡ್ಗಳನ್ನು ಹಾಕ್ಕೊಂಡು ಕಬ್ಜಾ ಮಾಡ್ಕೊಂಡು ಕುತ್ಕೊಂಡಿದ್ದಾರೆ. ನೀವು ದಯವಿಟ್ಟು ಇದನ್ನು ಮೇಲಧಿ ಇದು ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ ಗಮನಕ್ಕೆ ತರಬೇಕಂತ ತಮ್ಮಲ್ಲಿ ವಿನಂತಿ ಮಾಡುತ್ತೇನೆ.
ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು Ramzan Mujawar, eight nine seven one two one two nine four three. Karnataka ರಾಜ್ಯ ಮುಖ್ಯಸ್ಥರು Nallur Mohammed Asif, double nine six double four six five nine five three.